ನಮಸ್ಕಾರ ನಾನು ನಿಮ್ಮ ಜೊತೆ ಇದ್ದವನೇ ಈಗ ಇಲ್ಲಿ ಬಂದು ಕೂತಿದ್ದೀನಿ ಅಷ್ಟೇ ಕೆಲವೊಂದು ಹತ್ತೊಂದು ವರ್ಷಗಳ ಸಿನಿಮಾ ಮಾಡ್ತಾ ನೀವೆಲ್ಲ ಇಷ್ಟು ಸ್ಟ್ರೈಟ್ ಆಗಿ ಕೇಳ್ತಾ ಇದ್ದೀರಾ ಪ್ರಶ್ನೆಗಳು ಮತ್ತೆ ನಿಮ್ಮ ನಿಮ್ಮ ಹತ್ರ ಯಾಕೆ ಈ ತರದ ಮಾತುಗಳು ಬರ್ತಾ ಇದೆ ಅಂದ್ರೆ ಯೂಟ್ಯೂಬರ್ಸ್ಗಳೆಲ್ಲ ಈ ಡಿಜಿಟಲ್ ಮೀಡಿಯಾ ಹೊಂದಿರೋರೆಲ್ಲರೂ ಒಂಥರ ಪ್ರಾದೇಶಿಕ ಪಕ್ಷಗಳ ತರ ರೀಜನಲ್ ಪಾರ್ಟಿ ತರ ನಿಮ್ಗೆ ಯಾರು ಹೈಕಮಾಂಡ್ ಇರೋಲ್ಲ ಕಂಗ್ರಾಚ್ಯುಲೇಷನ್ ನೀವು ಅನ್ಕೊಂಡಿದ್ದ ನೀವು ಮಾಡ್ತೀರಾ ಈ ಹೈಕಮಾಂಡ್ ಇರೋರಿಗೆ ತುಂಬಾ ಹಿಂದೆ ಮುಂದೆ ಎಲ್ಲ ಇರುತ್ತೆ ನನಗೂ ಯಾರು ಹೈಕಮ್ಯಾಂಡ್ ಇಲ್ಲ ನಾನು ನಿಂತಾರ್ದೇ ಸೋ ನೇರವಾಗಿ ಅಮೆರಿಕಾದಲ್ಲಿ ಮೂವತ್ತೈದು ಥಿಯೇಟರ್ ಸಿಕ್ಕೋದು ಇನ್ನು ಮೂರು ದಿನ ಟೈಮ್ ಇದೆ ಐವತ್ತಾಗ್ಬೋದು ಬೇರೆ ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಜು ವೆಟ್ಸ್ ಗೀತಾಗೆ ಮಾರುಕಟ್ಟೆ ಬರುತ್ತೆ ಯಾಕೆಂದ್ರೆ ಈ ಸಿನಿಮಾನೇ ಶಿಡ್ಲಿಂದ ಸ್ವಿಟ್ಜರ್ಲ್ಯಾಂಡ್ ತನಕ ಹೋಗಿ ಒಬ್ಬ ಸಾಮಾನ್ಯ ನೇಕಾರ ತನ್ನ ಪೇಟೆಂಟ್ ಅನ್ನು ಮಾರ್ಕೊಂಡು ತೊಡೆನೂ ತಟ್ಟಿ ಭುಜಾನು ತಟ್ಕೊಂಡು ಬಂದಿರೋ ಸಿನಿಮಾ ಸಿಗುತ್ತೆ ಯಾಕೆಂದ್ರೆ ಅಲ್ಲಿ ಕನ್ನಡದ ಮಕ್ಕಳಿದ್ದಾರೆ ಇಲ್ಲಿ ಯಾವ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ನೀವು ಬೀಪ್ ಅಂತೀರಾ ಸಾರಿ ನೀವೇ ಹಾಕೊಳ್ಳಿ ಪ್ರಾಬ್ಲಮ್ ಏನು ಇಲ್ಲಿ ಜನರಿಗೆ ಅಂತಂದ್ರೆ ಪ್ರದರ್ಶಕರ ವಲಯ ವಿತರಕರ ವಲಯ ನಿರ್ಮಾಪಕರ ವಲಯ ನಿರ್ದೇಶಕರ ವಲಯ ಅಂತ ಇದೆ ನಿರ್ದೇಶಕರ ವಲಯ ಚೇಂಬರ್ನಲ್ಲಿ ಒಂದು ರೂಮು ಕೊಟ್ಟಿರೋದು ನಾನು ಕಾಣೆ ಇದುವರೆಗೂ ಅಲ್ಲಿ ಯಾರೋ ಪ್ರತಿನಿಧಿಗಳು ಇರೋದು ನಾನು ಕಾಣೆ ಈ ಪ್ರದರ್ಶಕರ ವಲಯದವರು ಸಿಂಗಲ್ ಥಿಯೇಟರ್ ಅಂತ ಬಂದರೆ ಮಾಲ್ ಕಲ್ಚರ್ ಅಂತ ಬಂದರೆ ಶೇರ್ ಪರ್ಸೆಂಟೇಜ್ ಅಂತ ಬಂದಾಗ ಫಿಫ್ಟಿ ಫಿಫ್ಟಿ ಸೆವೆಂಟಿ ಈ ವ್ಯವಹಾರಗಳ ಮೇಲೆ ಹೋಗ್ತಾರೆ ಬಿಟ್ರೆ ಪ್ರೇಕ್ಷಕರಿಗೆ ಕೊಡೋ ಕೊಡೋ ಕಾರ್ನಿಗೆ ನಾನೂರ ಐವತ್ತು ರೂಪಾಯಿ ಇದುವರೆಗೂ ಯಾರು ಯೋಚನೆ ಮಾಡಿಲ್ಲ ನಿನ್ನ ಶೌಚಾಲಯನ ಕ್ಲೀನ್ ಮಾಡಿಲ್ಲ ಅಂತ ಯಾರಿಗೂ ಯೋಚನೆ ಮಾಡಿಲ್ಲ ಕನ್ನಡದ ಸಿನಿಮಾಗಳು ಕನ್ನಡದಲ್ಲಿ ಮೂಲೆ ಗುಂಪಾಗೋದು ಹೊಸದು ಅಲ್ಲ ಇದ್ರ ಮೇಲೆ ಫೈಟ್ ಮಾಡಿ ಎಷ್ಟು ಸ್ಕ್ರೀನ್ಗಳು ತಗೋಬೇಕು ಯಾವ್ಯಾವ ಹಳ್ಳಿಗೆ ತಲುಪಬೇಕು ತಾಲೂಕು ಮಟ್ಟಕ್ಕೆ ತಲುಪಬೇಕು ಜಿಲ್ಲಾ ಮಟ್ಟಕ್ಕೆ ತಲುಪಬೇಕು ಅಂತ ಹೋರಾಟ ಮಾಡೋದು ನಮಗೂ ಹಸ್ತದ ಇದೇ ಹತ್ತು ಜನ ವಿತರಕರ ಆಫೀಸು ಬೇಕಾಗಿರೋದೆಷ್ಟು ನಾಲ್ಕು ಧ್ವನಿ ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ ಅನಿಲ್ ಅವರು ಕೇಳಿದ್ರು ನಿಮ್ಮದೇ ಸಿನಿಮಾ ಏನು ಮಾಡ್ತೀರಾ ಅಂತ ಥಿಯೇಟರ್ ಸೆಟಪ್ಗೆ ಗೋಕುಲ್ ಮೂವೀಸ್ ಅವ್ರಿಗೆ ಏನಾದರೂ ತೊಂದರೆ ಆದರೆ ನಾವು ಗೇಮ್ ಚೇಂಜರ್ ಆಗಬೇಕಾಗುತ್ತೆ ನಾವು ಡಾಕು ಮಹಾರಾಜ್ ಕೂಡ ನಾವೇ ಆಗಬೇಕಾಗುತ್ತೆ ಈ ಶಕ್ತಿ ಕನ್ನಡಿಗರಿಗಿದೆ ಇದೆ ಡಾಕು ಮಹಾರಾಜ್ ಆಗೋಕ್ಕೂ ನಮಗೆ ಬರುತ್ತೆ ಗೇಮ್ ಚೇಂಜರ್ಗಳಾಗೋಕ್ಕೂ ಕನ್ನಡದವರಿಗೆ ಬರುತ್ತೆ ಇದಕ್ಕೆ ಸುಮಾರು ಉದಾಹರಣೆಗಳಿದೆ ಆಪ್ತ ಮಿತ್ರ ಅನ್ನೋದೊಂದು ಸಿನಿಮಾನೇ ಒಂದು ವಾರದ ಮೇಲೆ ಓಡಲ್ಲ ಅಂತ ತೆಗೆದಾಗ ಒಂದು ವರ್ಷ ಹೋಗಿತ್ತು ಸಿನಿಮಾ ಮುಂಗಾರು ಮಳೆಗಾಗಿತ್ತು ಸುಮಾ ಯಾಕೆ ಸಂಜು ವೇಡ್ಸ್ ಗೀತಾ ಪಾರ್ಟ್ ಗೆ ಆಗಿತ್ತು ಮೂವತ್ತೈದು ಸ್ಕ್ರೀನ್ ಇಂದ ಅದು ಆ ಕಾಲಕ್ಕೆ ಇನ್ನೂರ ಹದಿನೈದು ಸ್ಕ್ರೀನ್ ಹೋಗಿತ್ತು ಮಗ ಹುಟ್ಟಿದ್ರು ಅಷ್ಟು ಮಾಡಲ್ವಾ ಅಪ್ಪ ಆಗಿರ್ಬೇಕಾದ್ರೆ ಇದು ಎಚ್ಚರಿಕೆ ತಲುಪೋರಿಗೆ ತಲುಪುತ್ತೆ ಅನ್ಕೋತೀನಿ ಯಾಕೆಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಗೌರವನ ಭಯದ ಮುಖಾಂತರನೇ ಸಂಪಾದಿಸ್ಬೇಕು ಅಂತ ನನಗೆ ಇತ್ತೀಚಿನ ವರ್ಷಗಳು ಅನ್ನಿಸ್ತಾ ಇದೆ ನಾವು ಪ್ರೀತಿಯ ಕತೆ ಹೇಳಿ ಪ್ರೇಮದ ಕತೆ ಹೇಳಿ ಸ್ನೇಹದ ವಿಷಯ ಹೇಳಿ ಒಳ್ಳೇದು ಹೇಳಿ ಸಿನಿಮಾ ಮಾಡಿ ಯಾರೋ ನಿರ್ಮಾಪಕರು ಬಂದು ರೂಪಾಯಿ ಕೈ ಹಾಕೊಂಡು ಹೊರಗಡೆ ಮಾತ್ರ ಮಾತಾಡ್ತಾರೆ ಚಿತ್ರರಂಗದ ಹಿರಿಯರು ಅದಕ್ಕೆ ಬೇರೆ ಥರ ಹೇಳಿಬಿಡ್ತೀನಿ ಭಾಷೆ ಬೇಡ ಸ್ವಲ್ಪ ಸೆನ್ಸಾರ್ ಮಾಡ್ಕೊತೀನಿ ನಾನೇ ನಿರ್ಮಾಪಕರು ಬರೋಲ್ಲ ನಾಯಕ ನಟರುಗಳು ಇಲ್ಲ ಇನ್ನೊಂದಿಲ್ಲ ಮತ್ತೊಂದಿಲ್ಲ ಅಂತ ಕೊರತೆಗಳನ್ನು ಮಾತಾಡೋರು ಇಂಥ ಹೊರತೆಗಳ ಸಿನಿಮಾ ಬಂದಾಗ ಎಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಸಿನಿಮಾಗಳು ಬಂದಾಗ ಬೆಂಬಲ ನೀಡಬೇಕು ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ಕೋಬೇಕು ಅನ್ನೋದು ಯಾವಾಗ ಗೊತ್ತಾಗುತ್ತೆ ಕಲಾಭವನದಲ್ಲಿ ಯಜ್ಞ ಯಾಗ ಮಾಡಿದ್ರೆ ಬರಲ್ಲ ಒಳ್ಳೆ ಸಿನಿಮಾಗಳು ಬರಲ್ಲ ಅಸೋಸಿಯೇಟ್ ಡೈರೆಕ್ಟರ್ಗೆ ಅಸಿಸ್ಟೆಂಟ್ಸ್ಗೆ ರೈಟರ್ಗೆ ಡೈರೆಕ್ಟರ್ಗಳಿಗೆ ಇರೋಗೆ ಸರಿಯಾಗಿ ನಿರ್ಮಾಪಕ ಸಂಭಾವನೆ ಕೊಡಬೇಕು ಆವಾಗ ಗೆಲ್ಲುತ್ತೆ ಸಿನಿಮಾ ಥಿಯೇಟರ್ಗಳು ಸಿಗಬೇಕು ಸರಿಯಾದ ಕಥೆಗಳನ್ನು ತರಬೇಕು ಇಷ್ಟು ವರ್ಷಗಳಾದ ಮೇಲೆ ಶಿಡ್ಲಘಟ್ಟದಲ್ಲಿ ಒಂದು ನೇಕಾರರ ಸಂಘಟನೆ ಇದೆ ನೇಕಾರರಿದ್ದಾರೆ ಕಚ್ಚಾ ವಸ್ತುಗಳನ್ನು ಬೆಳೆಯೋರಿದ್ದಾರೆ ರೇಷ್ಮೆಯನ್ನು ಬದುಕ್ತಾರೆ ಅವ್ರಿಗೊಂದು ಮಾರ್ಕೆಟ್ ಇದೆ ಒಂದು ವರ್ಷಕ್ಕೆ ಒಂದೂವರೆ ಸಾವಿರ ಕೋಟಿಯಷ್ಟು ವಹಿವಾಟಿದೆ ಅದಕ್ಕೊಂದು ಮಾರ್ಕೆಟ್ ಮಾಡಬೇಕು ಅಂತಾನು ವಿಧಾನಸೌಧದಲ್ಲಿ ಎರಡೇ ಸಲ ಚರ್ಚೆ ಆಗಿದ್ದು ಅದನ್ನು ಹೇಳೋಕೆ ಈ ಒಂದು ಸಿನಿಮಾ ಬರ್ಬೇಕಾಯ್ತು ನಾವು ಹುಡ್ತಾನೆ ಹೋರಾಟಗಾರರಾಗಿ ಬಂದಿರೋ ಇಟ್ಟಪ್ಪ ಇರ್ಬೋದು ನಾಗೇಶ್ ಇರ್ಬೋದು ಎಲ್ಲರೂ ಇರ್ಬೋದು ಈಗ ಚಲವಾದಿ ಕುಮಾರ್ ಅವರು ಅವ್ರ ಜೀನ್ಸ್ ಎಲ್ಲ ಇದೆ ಚಲವಾದಿ ಅಂತ ಅವರೊಂದು ಸಂಘಟನೆ ಇವರು ಅವರಿಗೆ ಥಿಯೇಟರ್ ಸೆಟಪ್ ತಗೊಳ್ಳೋಕೆ ಗೊತ್ತಾಗಲ್ವಾ ಇದೇನಂತಂದರೆ ಈ ಇದು ಬೆಕ್ಕಿನ ಕಥೆಗಳಿದ್ದು ಯಾವುದೋ ಬೆಕ್ಕಿಗೆ ಯಾವುದೋ ಗಂಟೆ ಕಟ್ಟೋದು ಸಮಸ್ಯೆ ಮಾಡೋದು ಮಾಡ್ತಾರೆ ಆದರೆ ಜನ ಸಿನಿಮಾ ಸ್ವೀಕರಿಸಿದ್ರು ಅಂತ ಆದರೆ ಏನು ಮಾಡ್ತಾರೆ ಯಾವ ಶೇರ್ ಲೆಕ್ಕ ಹಾಕ್ತಾ ಕುತ್ಕೋತಾರೆ ಯಾವ ಸ್ಕ್ರೀನ್ನ ತಡೆ ಹಿಡಿತಾ ಕುತ್ಕೋತಾರೆ ಏನು ಮಾಡ್ತಾರೆ ಅದಕ್ಕೆ ನಾನೊಂದು ಪದ ಹೇಳಿದ್ದು ನಾವು ಗೌರವನ ಒಂದೊಂದು ಸಲ ತುಂಬ ಭಯದಿಂದಲೇ ತಗೊಳ್ಬೇಕಾಗುತ್ತೆ ಅದನ್ನು ಮಾಡೋದಕ್ಕೂ ಬರುತ್ತೆ ಮತ್ತು ನನಗೆ ತುಂಬ ಅತೀವವಾದ ನಂಬಿಕೆ ಇರೋದು ಇದರೆಲ್ಲದರ ಹೊರತಾಗಿ ಈ ಸಿನಿಮಾದಲ್ಲಿರ್ತಕ್ಕಂಥ ಕಾಂಟೆಕ್ಟ್ ಈ ಸಿನಿಮಾ ವಿಷಯ ಈ ಸಿನಿಮಾ ಕನಸು ಈ ಸಿನಿಮಾ ಹೇಳ್ತಾ ಇರೋ ವಿಷಯ ಕರ್ನಾಟಕದ ಹಳ್ಳಿ ಹಳ್ಳಿಗಳಿಗೆ ತುಂಬ ಸುಗಂಧವಾಗಿ ತಲುಪುತ್ತೆ ಅನ್ನುವ ಭರವಸೆ ನಮ್ಮನ್ನು ಹೀಗೆ ಮಾತಾಡ್ತೀನಿ ಈ ಸಿನಿಮಾ ಇರೋ ದೊಡ್ಡ ಶಕ್ತಿ ಅದು ಇಲ್ಲಿಂದ ಹೇಳ್ಬಿಡ್ತೀನಿ ಆಮೇಲೆ ಪ್ರಶ್ನೆ ಕೇಳಿ ಅಲ್ಲೊಬ್ರು ಕೂತಿದ್ದಾರೆ ಶ್ರೀಧರ್ ಸಂಭ್ರಮ್ ಅಂತ ಅವ್ರ ಹಿಂದಿನ ಎಲ್ಲ ಸಿನಿಮಾಗಳನ್ನು ನೋಡಿರ್ತೀರ ಮುಸ್ಸಂಜೆ ಮಾತು ಮಾಡಿದ್ರು ಅವರಿಗೆ ಇವಾಗ ಮುಂಜಾನೆ ಮಾತು ಶುರುವಾಗಿದೆ ಅವ್ರೀಮ್ ಅವರ ಹೆಸರಲ್ಲೊಂದು ಸಂಭ್ರಮ ಶುರುವಾಗಿದೆ ಅವರೇ ಹೇಳ್ತಾ ಇದ್ರು ನನ್ನ ಕೆರಿಯರ್ನ ಬೆಸ್ಟ್ ಸಿನಿಮಾ ಅಂತ ಅವ್ರ ಮಾತು ಹೇಳ್ತಾ ಇದ್ದೀನಿ ನಿಜಕ್ಕೂ ನಾನು ಸಿನಿಮಾ ನೋಡಿ ಹೇಳ್ತಾ ಇದ್ದೀನಿ ಶ್ರೀಧರ್ ಸಂಭ್ರಮ ಅನ್ನೋದು ಒಂದು ಸಂಭ್ರಮದ ತೇರು ಜನವರಿ ಹತ್ತನೇ ತಾರೀಕಿಂದ ಶುರುವಾಗುವಂಥ ಒಂದು ಸಿನಿಮಾ ಈ ಸಿನಿಮಾ ಪಕ್ಕದಲ್ಲಿ ಕೂತಿದ್ದಾರೆ ನಿರ್ದೇಶಕರು ನಾಗಶೇಖರ್ ಅಂತ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ನಟರಾಗಿ ಬಂದು ಸೀರಿಯಲ್ಗಳಲ್ಲಿ ಬಂದು ಥಿಯೇಟರ್ ಪರ್ಸನ್ ಆಗಿ ಬಂದು ಅದಾದ ನಂತರ ಬೇಕಾದಷ್ಟು ತುಳಿತಕ್ಕೊಳಗಾಗಿ ಪರಭಾಷಾ ಚಿತ್ರಗಳಿಗೆ ಹೋಗ್ಬಿಡ್ತೀನಿ ಅಂತ ಹೋಗಿ ಅಲ್ಲೂ ತನ್ನ ಧ್ವಜ ಹಾರಿಸಿ ಕನ್ನಡದಲ್ಲಿ ಇವತ್ತಿನ ಕಾಲಘಟ್ಟದ ಸಿದ್ಧ ಸೂತ್ರದಲ್ಲಿ ರಕ್ತ ಚರಿತ್ರೆಯ ಕಾಲಘಟ್ಟದಲ್ಲಿ ಪ್ರೇಮ ಚರಿತ್ರೆಯ ಸಿನಿಮಾ ಮಾಡುವಂಥ ಎದೆಗಾರಿಕೆ ಇರುವಂಥ ಗೆಳೆಯ ಅವರು ಗೆಲ್ತಾರೆ ಅವರ ಕೇಳಿ ಎಳೆಯುತ್ತೆ ಶ್ರೀನಗರ ಕಿಟ್ಟಿಯವರ ಬಗ್ಗೆ ನನ್ನ ಕಿಟ್ಟಪ್ಪನವ್ರ ಬಗ್ಗೆ ಮಾತಾಡಬೇಕು ಅಂದರೆ ಈ ಹೀರೋಗಳ ಹತ್ರ ಹೋಗ್ಬಿಟ್ಟು ಕುಲ ಅದರ ಕತೆ ಹೇಳಿ ಕೇಳ್ತಾರ ಅಂತ ಕೇಳಿ ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ ಒಂದು ಕುಲ ಗೌಳಿ ಹಾಲು ಕರೆಯುವವನ ಕತೆ ಸೀರೆ ಮಾರುವವನ ಕತೆ ನೇಕಾರನ ಕತೆ ಒಂದು ಕಾಲದಲ್ಲಿತ್ತು ಅಣ್ಣ ಅವರು ವಿಷ್ಣು ಸಾರ್ ಇದ್ದಾಗ ಬಡವರ ಬಂದು ಆತರ ಸಿನಿಮಾಗಳೆಲ್ಲ ಯಾಕೆ ಬಂತು ಅಂದ್ರೆ ಸಾಮಾನ್ಯ ಮನುಷ್ಯನ ಬೆವರಿನ ಕತೆಗಳು ಹೇಳೋದಕ್ಕೆ ನಾಯಕರು ನಿಂತ್ಕೊಳ್ತಾ ಇದ್ರು ಶ್ರೀನಗರ ಕಿಟ್ಟಿಯವರು ಆ ತರದೊಂದು ಪ್ರಯತ್ನ ಮಾಡ್ತಾ ಇದ್ದಾರೆ ತನ್ನಂತ ಮೀರ್ತಾ ಇದ್ದಾರೆ ಯಾಕಂದ್ರೆ ಅವರು ರಂಗಭೂಮಿಯಿಂದ ಬಂದಿರೋರು ಒಂದು ಸಣ್ಣ ಕುಲ ಹುಡುಗ ಸ್ವಿಟ್ಜರ್ಲ್ಯಾಂಡ್ ತನಕ ಹೋಗಿ ಸೆಲ್ವಿಕಾಕ್ವಿನ ಮನಸ್ಕೆದ್ದು ತನ್ನದೊಂದು ಕುಟುಂಬ ಉಳಿಸ್ಕೊಳ್ಳೋದಕ್ಕೆ ಒಂದು ಸಾಹಸ ಮಾಡುವಂಥ ಕಸುಬಿನ ಕೆಲಸ ಮಾಡಿದ್ದಾರೆ ರೇಷ್ಮೆ ನೂಲು ಬಗ್ಗೆ ಗೊತ್ತಿದ್ದವ್ರಿಗೆ ಇದೆಲ್ಲ ಗೊತ್ತಿರ್ತದೆ ಆ ಥರದ್ದೊಂದು ಸಾಹಸ ಮಾಡಿದ್ದಾರೆ ನನ್ನ ಪ್ರಕಾರ ಈ ಎರಡನೇ ಅವತರಣಿಕೆ ಅವ್ರಿಗೆ ಇನ್ನೊಂದು ಅವತರಣಿಕೆ ಆಗುತ್ತೆ ಇದು ಆ ಥರದ್ದೊಂದು ಸಿನಿಮಾ ನಾನಾದರೂ ಒಂದು ನಂಬಿದ್ದೆ ರಾಮ್ ಅವ್ರ ಬಗ್ಗೆ ಬರ್ತೀನಿ ನಿರ್ಮಾಪಕರಿಗೆ ಹೋಗಿದ್ದು ನಾನಾದ್ರೂ ಒಂದು ನಂಬಿದ್ದೆ ನಾನು ಪರಭಾಷೆಗಳಿಗೆ ಹೊರಟೋಗಿದ್ದೆ ಯಾಕಂದ್ರೆ ಕರ್ನಾಟಕದಲ್ಲಿ ಸರಸ್ವತಿ ಭಿಕ್ಷಕಿ ಅಂತ ಇಲ್ಲಿ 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 ಸಹಾಯಕ ನಿರ್ದೇಶಕರಿಗೆ ಸಹ ನಿರ್ದೇಶಕ ಈ ಪಿಕ್ಚರ್ ನಾನು ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ನಾಗಪ್ಪು ಅಷ್ಟೆಂಟ್ ಆಗಿದ್ದೀನಿ ಕೋ ಡೈರೆಕ್ಟರ್ ಆಗಿದ್ದೀನಿ ಇನ್ನೊಂದು ಲೆಕ್ಕ ಬರ್ತಿದ್ದೀನಿ ಎಲ್ಲವನ್ನೂ ಮಾಡಿದ್ದೀನಿ ಶಿಡ್ಲಘಟ್ಟಕ್ಕೆ ಹೋಗಿದ್ದೀವಿ ಎಲ್ಲ ಮಾಡಿದ್ವಿ ಆದ್ರೆ ನನಗೆ ಈ ತಂಡ ಏನಿಸ್ತಾ ಇತ್ತು ಅಂದ್ರೆ ಕೆಲವೇ ತಂಡಗಳಿದೆ ನಾನು ಬನ್ನಿ ಅರುಣ್ ಸಾಗರ್ ಅವರು ಬರಬೇಕು ದಯಮಾಡಿ ಅವರು ಹಿರಿಯ ಜೀವಿ ಕನ್ನಡ ಅವ್ರಿಗೆ ಜೀವಮಾನದ ಪ್ರಶಸ್ತಿ ಸದ್ಯದಲ್ಲಿ ಸಿಗ್ತಾ ಇದೆ ಅವರು ಬರಬೇಕು ನನ್ನ ವಿಷಯಕ್ಕೆ ಬರೋದಾಡ್ರೆ ಒಂದು ಒಂದ್ ಒಂದ್ ತಂಡ ಯಾವ ತಂತ್ರಜ್ಞರನ ಹೇಗೆಲ್ಲ ನೋಡ್ಕೋಬೇಕು ಅನ್ನೋ ತರದಲ್ಲಿ ತುಂಬಾ ಚೆನ್ನಾಗಿ ಸಾಬೀತು ಮಾಡಿದ್ದಾರೆ ದಯಮಾಡಿ ಹೇಳ್ತೀನಿ ಯಜ್ಞ ಯಾಗಗಳನ್ನ ಬಿಟ್ಬಿಟ್ಟು ನಿಮ್ಮ ತಂತ್ರಜ್ಞರನ್ನ ನಿಮ್ಮ ರೈಟರ್ಸ್ನ ನಿಮ್ಮನ್ನು ವರ್ಕ್ ಮಾಡೋರ್ನಾ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಸಿನಿಮಾ ಚೆನ್ನಾಗಿ ಗೆಲ್ಲುತ್ತೆ ಅಂತ ಇನ್ನು ನಿರ್ಮಾಪಕರು ಇವರು ಎರಡು ಸಾವಿರದ ಎರಡರಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತ ಬಂದರು ಹೋಮ್ ವರ್ಕ್ ಮಾಡಿದ್ರು ಮಾನಿಟರ್ ಶಾರ್ಟ್ ಇಪ್ಪತ್ತು ವರ್ಷ ಅದಾದ್ಮೇಲೆ ಇಪ್ಪತ್ತೆರಡಕ್ಕೆ ಸಿನಿಮಾ ಸ್ಟಾರ್ಟ್ ಮಾಡಿದ್ರು ಹನ್ನೆರಡು ವರ್ಷ ಹನ್ನೆರಡು ವರ್ಷ ಈ ನೀನು ಆಗಿದ್ರೆ ವನವಾಸ ಆಗಿರೋದು ಹದಿನೈದು ವರ್ಷ ಸೀತೆ ತರ ಆಮೇಲೆ ಮೂಲತಃ ಸಂಘಟನೆಯವರು ಅಂಬೇಡ್ಕರ್ ವಾದಿಯವರು ಅವರಿಗೆ ಸಂಘಟನೆ ಗೊತ್ತಿದೆ ಕಾನೂನು ಗೊತ್ತಿದೆ ರಾಜ್ಯ ಗೊತ್ತಿದೆ ಅಂಥವ್ರಿಗೆ ಈ ಒಂದು ಕತೆ ಎಮೋಷನಲ್ ಟಚ್ ಆಯಿತು ಈ ಇದು ಇದರಲ್ಲಿ ಇದೇನೋ ಒಂದು ಕೆಲಸನ ಮಾಡ್ತಾ ಇದೆ ಅಂತ ಅನಿಸ್ತು ಸೊ ಅವರು ಬಂಡವಾಳ ಆಗಿ ಅವರು ಹದಿನೈದರಿಂದ ಹದಿನಾರು ಕೋಟಿ ಬಂಡವಾಳ ಆಗಿ ಸಿನಿಮಾಗೆ ಒಂದು ಸಣ್ಣ ಹಳ್ಳಿಯಿಂದ ಶುರುವಾದಂತಹ ಸಿನಿಮಾ ನಾನು ಒಂದು ಮಾತು ಹೇಳ್ತೀನಿ ಹೆಲಿಕಾಪ್ಟರ್ ಬೇಕು ಸಿನಿಮಾಗೆ ಇವರು ನಾಗಶೇಖರ್ ಒಂದು ಸ್ವಲ್ಪ ಈ ನಿಮಾನ್ಸ್ ಹಾಸ್ಪಿಟ್ಲ ಪಕ್ಕ ಇರೋ ಸಂಜಯ್ ಗಾಂಧಿ ಹಾಸ್ಪಿಟ್ಲ್ ಇದ್ದಂಗೆ ಯಾಕೆಂದ್ರೆ ಆಕ್ಸಿಡೆಂಟ್ ಆದ್ರೆ ಸೀರಿಯಸ್ ಆಗಿ ಹುಡ್ಕೋಬೇಕಲ್ಲ ಆ ಥರ ಅದು ಹೆಲಿಕಾಪ್ಟರ್ ಅರ್ಧ ಗಂಟೆ ಒಂದು ಗಂಟೆಲಿ ಬೇಕು ಎಲ್ಲವೂ ತರಾತುರಿ ಏನೇನು ಆಗಬೇಕು ಅದೆಲ್ಲ ಡಿಸೈನ್ ಆಗಲೇಬೇಕು ಆದರೆ ಇವರು ಅಷ್ಟು ಕಷ್ಟಪಟ್ಟು ಅದೆಲ್ಲವನ್ನು ಒದಗಿಸಿ ಎಲ್ಲಾರನ್ನು ನಂಬಿ ಯಾಕಂದ್ರೆ ಇಲ್ಲಿರೋರೆಲ್ಲರೂ ಎಕ್ಸ್ಟ್ರೀಮಿಸ್ಟ್ಗಳು ನಿಮಗೆ ಮೊದಲೇ ಹೇಳ್ಬಿಟ್ಟಿರ್ತೀನಿ ಅದನ್ನೆಲ್ಲ ಮಾಡುವಂಥ ಛಲವಾದಿ ಕುಮಾರ್ ಅವ್ರು ಗೆಲ್ಲಬೇಕು ಇವ್ರು ಗೆದ್ರೆ ಥಿಯೇಟರ್ ಸಿಕ್ಕರೆ ಗೆದ್ರೆ ಈ ಸಿನಿಮಾ ಚೆನ್ನಾಗಿದೆ ಗೆಲ್ಲುತ್ತೆ ಗೆದ್ರೆ ಇದ್ರೆ ನೀವು ಏನೇನೋ ಸಿನಿಮಾ ಮಾಡಿ ಗೆಲ್ಲಬೇಕು ಅಂತ ಕೇಳ್ಕೊತಾ ಇಲ್ಲ ನಾವು ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಎಲ್ಲರೂ ಒಳ್ಳೆ ಸಿನ್ಮಾ ಅಂತಾನೆ ಪ್ರಯತ್ನ ಮಾಡ್ತಾರೆ ಎಲ್ರಿಗೂ ಒಳ್ಳೇದಾಗ್ಬೇಕು ಅದ್ರ ನಡುವೆ ಇವರಿಂದ ಹದಿನೈದು ಸಿನ್ಮಾಗಳು ಬರುತ್ತೆ ಒಂದಷ್ಟು ಜನ ಇಂಡಸ್ಟ್ರಿಯ ರಥಾನದಿಂದ ಇದೆಯಲ್ಲ ಅದು ಎಳೆಯೋದಕ್ಕೆ ಆಗುತ್ತೆ ನೋಡಿ ಅಲ್ಲಿ ಕೂತಿದ್ದಾರೆ ಯಾವ ಆಂಗಲ್ ಅಲ್ಲಿ ಅವರು ಡಾಕ್ಟರ್ ತರ ಕಾಣ್ತಾರೆ ಅವರು ಡಾಕು ತರ ಕಾಣ್ತಾರೆ ಎ ಸಂದೀಪ್ ಗಂಗಾರೆಡ್ಡಿ ನೋಡಿದ್ರೆ ಕರ್ಕೊಂಡು ಹೋಗಿರೋದು ಇವ್ರು ಯಾರೋ ಏನ್ ಹೇಳಿದ್ದಾರೆ ಅಂದ್ರೆ ಈ ಚಿತ್ರರಂಗದಲ್ಲಿ ಒಂದು ಟ್ರೆಂಡ್ ಸ್ಟಾರ್ಟ್ ಆಯ್ತು ಇತ್ತೀಚಿನ ದಿನಗಳಲ್ಲಿ ಗಡ್ಡ ಬಿಟ್ಕೊಂಡು ಪ್ರಶಾಂತ್ ಇಲ್ಲಿ ಮನೆ ಮುಂದೆ ಓಡಾಡಿ ಹೀರೋಗಳಾಗ್ಬಿಡ್ತೀರಾ ಅಂತ ಆ ಟ್ರೆಂಡ್ ಒಳಗಾಗಿ ಸೀರಿಯಸ್ಲಿ ಇವರು ಒಂದು ಹೊಸ ಸಿನಿಮಾ ಮಾಡ್ತಾ ಇದ್ದಾರೆ ಈ ಸಿನಿಮಾದಲ್ಲೂ ಎಂತ ಕ್ಯಾರೆಕ್ಟರ್ ಇದೆ ಅಂದ್ರೆ ತುಂಬಾ ಅಂತರ್ಕರಣ ಇರೋದು ತುಂಬಾ ಹೆಣ್ತನ ಇರೋನು ತುಂಬಾ ತಾಯ್ತನ ಇರೋನು ಎಷ್ಟೋನು ಅನಿಸ್ಕೊಂಡು ಒಳ್ಳೆಯದನ್ನಾಗಿ ಕಾಣುವಂತ ಒಂದು ಪಾತ್ರ ಮಾಡಿದ್ದಾರೆ ನಿಜಕ್ಕೂ ನನಗೆ ಇವರು ಪರಿಚಯ ಅದರಲ್ಲಿ ಎಕ್ಸಲೆಂಟ್ ಆಗಿ ತುಂಬಾ ಎಕ್ಸಲೆಂಟ್ ಆಗಿ ಮಾಡಿದ್ದಾರೆ ಒಂದು ಉದಯೋನ್ಮುಖ ಪ್ರತಿಭೆ ಇದು ಇಪ್ಪತ್ತು ವರ್ಷದಿಂದ ಉದಯೋನ್ಮುಖ ಪ್ರತಿಭೆನೇ ಪ್ರಯತ್ನ ಪಡ್ತಾ ಇದೆ ಆದ್ರೆ ಇನ್ಮುಂದೆ ಮುಂದೆ ಅವರ ಪ್ರಯತ್ನಗಳಿಗೆ ಈ ಸಿನಿಮಾ ಇನ್ನೂ ಒಳ್ಳೇದು ಮಾಡುದು ಇನ್ನ ನಮ್ಮ ಅರುಣ್ ಸಾಗರ್ ಅವರು ಅವರು ಆರ್ಟ್ ಡೈರೆಕ್ಟರ್ ಅಲ್ಲ ನನ್ನ ಪ್ರಕಾರ ಹಾರ್ಟ್ ಡೈರೆಕ್ಟರ್ ಆರ್ಟ್ ಡೈರೆಕ್ಟರ್ ಹಾರ್ಟ್ ಡೈರೆಕ್ಟರ್ ಏನಂದ್ರೆ ಎಲ್ಲಾದ್ರು ಹೃದಯದಿಂದ ಮಾಡ್ತಾನೆ ತುಂಬಾ ಜಗಳ ಆಡ್ತಾನೆ ಆದ್ರೆ ಜಗಳದಲ್ಲಿ ಒಂದು ವಿಷಯ ಇರುತ್ತೆ ನೀವು ನಾಗಶೇಖರ್ದು ಅರುಣ್ ಸಾಗರ್ದು ಸತ್ಯ ಹೆಗಡೆ ಅವ್ರದ್ದು ಜಗಳ ಇದೆಯಲ್ಲ ಅದೊಂದು ಮೂಕ ಪ್ರಾಣಿ ಇದೆ ನಮ್ಮ ಜೀವನ ಸತ್ಯ ಹೆಗಡೆ ಮಾತೇ ಹಳದಲ್ಲಿ ಇರೋದೊಂದು ಇದಿದೆ ಇವರಿಬ್ಬರದು ಮೂರ್ ಜನರ ಜಗಳ ನಡೀತಾ ಇರುತ್ತೆ ನೀವು ಅದನ್ನು ಖಂಡಿತ ಶೂಟಿಂಗ್ ಸೆಟ್ ನೆಕ್ಸ್ಟ್ ಬಂದಾಗ ಮತ್ತೆ ಕಾಂಬಿನೇಷನ್ ಆಗುತ್ತೆ ಸಂಜು ಗೀತಾ ತ್ರೀ ಬಂದ್ರು ಬರಬಹುದು ನನಗೆ ಈಗ ಸೂಚನೆಗಳು ಸಿಕ್ಕಿದ ಪ್ರಕಾರ ಬರ್ಬೋದು ಅವಾಗ ನೋಡಿ ಈಗ ರಚಿತಾರಾಮ್ ಅವ್ರು ಇಲ್ಲ ಇನ್ನೇನು ನಿಮ್ಮನ್ನ ಕೆಳಗಡೆ ಇದಾರೆ ಬರ್ತಾ ಇದಾರೆ ನಾವು ಚಿಕ್ಕನ್ನಲ್ಲಿ ನೋಡಿದಂತಹ ಒಂದು ಬಂಧನದ ಸುವಾಸಿನಿ ಮುತ್ತಿನ ಮುತ್ತಿನಹಾರದ ಸುವಾಸಿನಿ ನೋಡಿ ನಾನು ನಿಮ್ಗೆ ಹೇಳ್ತೀನಿ ಅನ್ಕೋಬಿಡಿ ನೀವು ನೇರ ನಾನು ನೇರ ನಂದು ಮುಕ್ತ ಮುಕ್ತ ಚಿಟ್ಕಿ ಹೊಡೆಯೋತರ ತುಂಬಾ ಜನ ಹೆಣ್ಮಕ್ಳಿದಾರೆ ಚಪ್ಪಾಳೆ ಹೊಡೆಯೋತರ ಹೆಣ್ಮಕ್ಳಿದ್ರೆ ಕಡಿಮೆ ಆ ಅದರದ್ದು ಒಂದು ಹೆಣ್ಮಕ್ಳು ತುಂಬ ಪಾತ್ರಗಳು ಬರುತ್ತೆ ಆಮೇಲೆ ಈ ಈ ಸಿನಿಮಾ ಹೆಂಗಿದೆ ಅಂತಂದರೆ ರಕ್ತ ಇಲ್ದಲೆ ಅಶ್ಲೀಲತೆ ಇಲ್ದಲೆ ವಾಯ್ಲೆನ್ಸ್ ಇಲ್ದಲೆ ದ್ವೇಷ ಇಲ್ಲದೆ ಅಸೂಯೆ ಇಲ್ದಲೆ ಇರೋದೊಂದು ಅಪ್ಪಟವಾದಂತ ಒಂದು ಪ್ರೀತಿಯ ಸಿನಿಮಾ ಈ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ ಅದನ್ನು ಹೇಳಿಬಿಟ್ಟು ನಾನು ನನ್ನ ಮಾತನ್ನು ಮುಗಿಸ್ತೀನಿ ಆಮೇಲೆ ಪ್ರಶ್ನೆ ಕೇಳ್ಬೋದು ನಾವೇನಾದ್ರು ಹೇಳ್ಕೊಂಡ್ರು ತಾನೇ ಪ್ರಶ್ನೆ ಬರೋದು ನಿಮಗೆ ಟಿಕ್ಟಪ್ನವ್ರುಗಳು ಡೈಲಾಗ್ ಇದೆ ತಬ್ಲಾರಾಣಿಯವರು ಹೇಳ್ತಾರೆ ನಮ್ಮ ಹುಡುಗನಿಗೆ ಸೀರೆ ಉಡ್ಸಕ್ಕೆ ಬರ್ತದೆ ಸೀರೆ ಬಿಚ್ಚಕ್ಕೆ ಬರಲ್ಲ ಹೆಂಗ್ ಮಾಡ್ತಾನೋ ಏನೋ ಪ್ರಶ್ನ ಅಂತ ಇದು ಆ ಥರ ಧನ್ಯವಾದಗಳು ಎಲ್ಲರಿಗೂ ನಿಮ್ದು ಸಹಕಾರ ಇರಲಿ ಯಾಕೆ ಗೊತ್ತಾ ಜನರ ಹಾರ್ಟ್ ಬೀಟ್ ಗೊತ್ತಿರೋದು ನಿಮಗೆ ಸ್ಟ್ರೈಟ್ ಆಗೋದು ಜನರ ಹತ್ರ ನೀವು ಅವ್ರ ಸಹಕಾರ ಕೊಟ್ಟಿಲ್ಲ ಇವ್ರ ಸಹಕಾರ ಕೊಟ್ಟಿಲ್ಲ ಅಂತ ಹೇಳ್ಕೊಳ್ಳೋದು ಎರಡನೇ ವಿಷಯ ಮೊದಲನೇದು ನನ್ನ ಕನ್ನಡ ಸಿನಿಮಾಗೆ ನನ್ನ ಮಾಧ್ಯಮಕ್ಕೆ ಯಾಕಂದರೆ ನೀವು ಸಿನಿಮಾದ ಪ್ರಮುಖ ಪಾತ್ರ ನಾವು ಸಹಕಾರ ಕೊಡ್ತೀವಿ ಅಂತ ನಿಂತ್ಕೊಳ್ಳೋದಿದೆಯಲ್ಲ ಅದು ಮೊದಲನೇದು ಅದು ನಿಮ್ಮಿಂದ ಶುರುವಾಗಲಿ ಮತ್ತು ಶುರುವಾಗುತ್ತೆ ಶುರುವಾಗಿದೆ ಅಂತ ನಾನು ನಂಬಿದ್ದೀನಿ ಯಾಕಂದರೆ ಇನ್ನು ಮೂರು ದಿನ ಇದೆ ಆಚಾರ ವಿಚಾರ ಕಡೆ ಪ್ರಚಾರ ಕಮ್ಮಿ ಆದರೂ ಸಮಾಚಾರ ಜೋರಾಗಿರುತ್ತೆ ಅಂತ ನಂಬಿರೋದು ನಾನು ಥ್ಯಾಂಕ್ ಯು